ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನಟ ಸಂತೋಷ್ ಬಾಲರಾಜ್ ಈಗ ಎಲ್ಲರನ್ನೂ ಕೂಡ ಹಗಲಿರ್ತಕ್ಕಂತಹದ್ದು. ಆದರೆ ಇಲ್ಲಿ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ಚರ್ಚೆ ಮಾಡಲೇಬೇಕು. ಇವತ್ತು ಆ ಒಂದು ವ್ಯಕ್ತಿ ನಮ್ಮೊಟ್ಟಿಗೆ ಇಲ್ಲ ಅಂದಾಗ ಎಷ್ಟೆಲ್ಲ ಮಾತನಾಡ್ತಾರೆ. ಒಬ್ಬ ಒಳ್ಳೆ ನಟ, ಮೇರು ನಟ ಆಗೋದಕ್ಕೆ ಅವಕಾಶಗಳಿತ್ತು, ಸಾಕಷ್ಟು ಕಷ್ಟವನ್ನು ಪಟ್ಟಿದ್ದಾನೆ, ಕಲಾವಿದನಾಗಿ ತನ್ನ ಬದುಕನ್ನು ಕಟ್ಕೊಳ್ಬೇಕಾಗಿತ್ತು. ಕೇವಲ ಮೂವತ್ತ್ನಾಲ್ಕು ವಯಸ್ಸಿನಲ್ಲಿ ಇಂತಹ ಪರಿಸ್ಥಿತಿ ಬರಬಾರ್ದಿತ್ತು, ಇವನಿಗೆ ಅವಕಾಶಗಳು ಹುಡುಕಿ ಹುಡುಕಿ ಬರಬೇಕಿತ್ತು, ಒಳ್ಳೆಯ ಪ್ರತಿಭೆ ಇದ್ದ ಎಂಬ ರೀತಿಯಲ್ಲಿ ಸಾಕಷ್ಟು ಜನ ಮಾತನಾಡ್ತಾ ಇರುವಂತಹದ್ದು. ಅಷ್ಟೊಂದು ಹೊಗಳಿಕೆ ಮಾಡುವ ಜನಗಳೆಲ್ಲ ಏನಿದ್ದೀರಾ, ಅಥವಾ ಅಷ್ಟೊಂದು ಹೊಗಳಿಕೆ ಮಾಡ್ತಿರುವಂತಹ ಕೆಲವೊಂದಿಷ್ಟು ಅಷ್ಟೊಂದು ಹೊಗಳಿಕೆ ಮಾಡ್ತಾ ಇರುವಂತಹ ಕೆಲವೊಂದಿಷ್ಟು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳೇನಿದ್ದೀರಾ, ಇಷ್ಟೊಂದು ಒಳ್ಳೆಯ ಪ್ರತಿಭೆಗೆ ಯಾಕೆ ಅವಕಾಶಗಳನ್ನು ಕೊಡಲಿಲ್ಲ? ಈ ಗಣಪ ಸಿನಿಮಾ ಆಗಿರ್ಬೋದು, kariya two cinema ಆಗಿರ್ಬೋದು, ತುಂಬ ಅದ್ಭುತವಾದಂತಹ ಪ್ರದರ್ಶನವನ್ನು ಕಂಡಿದ್ದು, ಪ್ರೇಕ್ಷಕರಿಂದ ಅದ್ಭುತವಾದಂತಹ ಬೇಡಿಕೆಯನ್ನು ಕೂಡ ಈ ಸಿನಿಮಾಗಳು ಹೊಂದಿದ್ವು. ಆದರೂ ಕೂಡ ಈ ವ್ಯಕ್ತಿಗೆ ಅವಕಾಶದಿಂದ ವಂಚಿತನಾಗಿಯೇ ಇದ್ದ. ತಂದೆ ಒಬ್ಬ ಡೈರೆಕ್ಟರ್ ಆಗಿರ್ತಕ್ಕಂಥದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ದರ್ಶನ್ ಕರಿಯ ಸಿನಿಮಾ ಏನಿದೆಯಲ್ಲ, ಆ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿರ್ತಕ್ಕಂಥದ್ದು ಇವರ ತಂದೆ ಬಾಲರಾಜ್ ಅವರು. ಸೊ ಅಂಥ ಒಬ್ಬ ಡೈರೆಕ್ಟರ್ ಮಗನಾಗಿಯೂ ಕೂಡ ಅವಕಾಶಗಳಿಂದ ವಂಚಿತನಾಗಿರ್ತಕ್ಕಂಥ ಈ ವ್ಯಕ್ತಿ ಕೇವಲ ಒಂದು jandis ಎಂಬ ಒಂದು ಕಾಯಿಲೆ ಏನಿದೆಯಲ್ಲ, ಇವತ್ತು ಯಾವ ಕಾಯಿಲೆಯನ್ನು ಸೀರಿಯಸ್ ಆಗಿ ತಗೋಬೇಕು, ಯಾವ ಕಾಯಿಲೆಯನ್ನು ನೆಗ್ಲೆಕ್ಟ್ ಮಾಡಬೇಕು ಎಂಬುದು ಕೂಡ ಗೊತ್ತಾಗ್ತಾ ಇಲ್ಲ. ಕೇವಲ jandis ಅಂದ ತಕ್ಷಣ ಅದೇನೋ ಸಣ್ಣ ಪುಟ್ಟ ಕಾಯಿಲೆ ಇರ್ಬೋದೇನೋ ಅಂತ ಅಂದುಕೊಳ್ತೀವಿ. ಬದಲಿಗೆ ಇವತ್ತು ಜಾಂಡೀಸ್ನಿಂದ ಆ ವ್ಯಕ್ತಿ ಸಾವನ್ನಪ್ಪಿರ್ತಕ್ಕಂಥದ್ದು. ಕೇವಲ ಮೂವತ್ತ್ನಾಲ್ಕು ವರ್ಷ ವಯಸ್ಸು, ಇನ್ನು ಬದುಕಿ ಬಾಳ್ಬೇಕಾಗಿರ್ತಕ್ಕಂತಹ ವ್ಯಕ್ತಿ, ತುಂಬ ಫ್ಯೂಚರ್ ಇತ್ತು. ಆದರೂ ಕೂಡ ಈ ವ್ಯಕ್ತಿ ಎಲ್ಲರನ್ನೂ ಕೂಡ ಹಗಲಿರುವಂಥದ್ದು ನೋವಿನ ಸಂಗತಿ ಅಂತಲೇ ಹೇಳ್ಬೋದು. ಒಬ್ಬ ಒಳ್ಳೆಯ ಕಲಾವಿದ ಕೂಡ ಹೌದು. ಇವರನ್ನು ತುಂಬ ಹತ್ತಿರದಿಂದ ಕಂಡಿದ್ದೀವಿ. ಒಳ್ಳೆಯ ಮನಸ್ಸಿರುವಂತಹ ವ್ಯಕ್ತಿ. ಒಬ್ಬ ಕಲಾವಿದನಾಗಿ ನೋಡುವುದಕ್ಕಿಂತ ಈ ಒಂದು ವ್ಯಕ್ತಿಯ ವೈಯಕ್ತಿಕವಾಗಿ ನೋಡಿದರೆ ತುಂಬ ಮೃದು ಮನಸ್ಸಿನ ವ್ಯಕ್ತಿ, ತುಂಬ ಚೆನ್ನಾಗಿ ಮಾತನಾಡೋರು, ತುಂಬ ಗೌರವದಿಂದ ಮಾತನಾಡೋರು, ಎಲ್ಲರಿಗೂ ಕೂಡ ರೆಸ್ಪೆಕ್ಟನ್ನು ಕೊಡುವಂತಹ ವ್ಯಕ್ತಿ. ಸೊ ಯಾವುದೇ ರೀತಿಯಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಪ್ಪು ಚುಕ್ಕೆ ಇಲ್ಲದೆ ಬೆಳೀತಾ ಇರುವಂತಹ ವ್ಯಕ್ತಿ, ತಂದೆಯ ಒಂದು ಇನ್ಫ್ಲೂಯೆನ್ಸನ್ನು ಕೂಡ ಎಲ್ಲಿಯೂ ಕೂಡ ಬಳಕೆ ಮಾಡಿಕೊಳ್ಳದೇ ಇರುವಂತಹ ವ್ಯಕ್ತಿ. ಸೊ ಒಬ್ಬ ಜೀರೋಯಿಂದ ಬೆಳಿಬೇಕು ಅಂತ ಅಂದುಕೊಂಡಿರ್ತಕ್ಕಂಥ ಈ ವ್ಯಕ್ತಿ ಇವತ್ತು ನಮ್ಮೆಲ್ಲರನ್ನ ಕೂಡ ಹಗಲಿರ್ತಕ್ಕಂಥದ್ದು. ಸೊ ಅದೇನೋ ಒಂದು ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಸಿಹಿ ಹಣ್ಣಿನ ಮೇಲೇ ಎಲ್ಲರ ಕಣ್ಣು ಅಂತ. ಅಂದರೆ ಒಳ್ಳೆಯ ವ್ಯಕ್ತಿಗಳು ಯಾರಿರ್ತಾರೋ ಅಂಥ ವ್ಯಕ್ತಿಗಳು ಬೇಗನೆ ನಮ್ಮೆಲ್ಲರನ್ನು ಕೂಡ ಅಗಲುವಂಥ ಪರಿಸ್ಥಿತಿ ಇದೆ ಸ್ನೇಹಿತರೆ. ಸೊ ಏನೆಲ್ಲ ಮಾತನಾಡಿದರೂ ಕೂಡ ವೇಸ್ಟ್ ಆಗಿದೆ. ಇವರ ಒಂದು ಜೀವನ ಇಲ್ಲಿಗೆ ಅಂತ್ಯ ಆಗಿದೆ. ಸೊ ಇವರ ಒಂದು ಆತ್ಮಕ್ಕೆ ಆ ದೇವರು ಶಾಂತಿ ಕಲ್ಪಿಸಲಿ ಅಂತ ಈ ಒಂದು ವಿಡಿಯೋ ಮೂಲಕ ನಾನು ಕೇಳ್ಕೊಳ್ತೀನಿ. ಈ ಒಂದು ಕಲಾವಿದನ ಬಗ್ಗೆ ನಿಮಗೆ ವೈಯಕ್ತಿಕವಾಗಿ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಸ್ನೇಹಿತರೆ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.